ದಕ್ಷಿಣ ಕಾಶಿ ಎಂದು ಪ್ರಸಿದ್ಧಿ ಪಡೆದ ಬಿಲ್ಲು ಪತ್ರಿವನ ಆರಾಧ್ಯ ದೈವ ಶ್ರೀ ಪತ್ರೇಶ್ವರನ ಮಹಾ ಜಾತ್ರಾ ಮಹೋತ್ಸವದ ಅಂಗವಾಗಿ ಕೊನೆಯ ಸೋಮವಾರ ದಿವಸ ಬೆಳಗ್ಗೆ ಆರು ಗಂಟೆಗೆ ಶುಭ ಮುಹೂರ್ತದಲ್ಲಿ ಕತ್ರ ಗದ್ದುಗೆಗೆ ರುದ್ರಾಭಿಷೇಕ ವಿಶೇಷ ಪೂಜೆ ಹವನ ಜರುಗಿತು ಕೊಪ್ಪಳ ಜಿಲ್ಲೆ ಕುಕನೂರ ತಾಲೂಕಿನ ಯರೆಹಂಚಿನಾಳ ಗ್ರಾಮದ ಹೊರವಲಯದಲ್ಲಿ ಇರುವ ದೇವಸ್ಥಾನದಲ್ಲಿ ಶ್ರೀ ಪತ್ರೇಶ್ವರ ಜಾತ್ರಾ ನಿಮಿತ್ತ ಮಹಿಳಾ ಭಕ್ತಾದಿಗಳು ಶ್ರೀ ಮಾರುತೇಶ್ವರ ದೇವಸ್ಥಾನದಿಂದ ಶ್ರೀ ಪತ್ರೇಶ್ವರ ದೇವಸ್ಥಾನದವರೆಗೆ ರಾಜ್ಯ ಬೀದಿಯ ಮೂಲಕ ನೂರ ಒಂದು ಕುಂಭಮೇಳ ಡೊಳ್ಳು ಕುಣಿತ ಡ್ರಮ್ಸೆಟ್ ವಿವಿಧ ವಾದ್ಯ ಮೇಳಗಳೊಂದಿಗೆ ಕೋಲಾಟ ನಡೆಯಿತು ತೇರಿನ ಹಗ್ಗವು ಯರೆಹಂಚಿನಾಳ ಗ್ರಾಮದಿಂದ ವಿವಿಧ ವಾದ್ಯ ಮೇಳಗಳೊಂದಿಗೆ ಟ್ರಾಕ್ಟರ್ ಮೂಲಕ ಆಗಮಿಸಿತು ആ മേലെ സർക്കാർ കൈ ಹೂವಿನ ಹಡಗಲಿ ಡಾಕ್ಟರ್ ಹಿರಿಯ ಶಿವ ಶಾಂತವೀರ ಮಹಾಸ್ವಾಮಿಗಳಿಂದ ಹೆಚ್ಚುವರಿಯಾಗಿ ವಾರಣಾಸಿ ಶ್ರೀ ವೃಕ್ಷ ಎಂಬ ಹೊಸ ತಳಿಯ ಬಿಲ್ವ ಪತ್ರಿ ತಂದಿರುವ ಈ ಪತ್ರಿ ಸಸಿ ನಡುವ ಮೂಲಕ ಶ್ರೀಗಳು ಜಾತ್ರೆಗೆ ಚಾಲನೆ ನೀಡಿದರು ಸಂಜೆ ಐದು ಮೂವತ್ತಕ್ಕೆ ಸಹಸ್ರಾರು ಭಕ್ತರ ಮಧ್ಯೆ ಹೂವಿನ ಹಡಗಲಿ ಡಾಕ್ಟರ್ ಹಿರಿಯ ಶಿವ ಶಾಂತವೀರ ಮಹಾಸ್ವಾಮಿಗಳಿಂದ ಮಹಾರಥೋತ್ಸವವು ಅತ್ಯಂತ ಸಡಗರ ಸಂಭ್ರಮದಿಂದ ಜರುಗಿತು ರಥವು ಸ್ವಸ್ಥಾನಕ್ಕೆ ಮರಳಿದಾಗ ಭಕ್ತರು ಶ್ರೀ ಪತ್ರೇಶ್ವರನ ದೇವಸ್ಥಾನದಲ್ಲಿ ದೇವರ ದರ್ಶನ ಪಡೆದು ನೈವೇದ್ಯ ಅರ್ಪಿಸಿದರು ಸುತ್ತಲಿನ ಪ್ರದೇಶದಿಂದ ಹರಿದು ಬರುವ ಭಕ್ತರ ನಡುವೆ ಹಬ್ಬದ ವಾತಾವರಣ ನಿರ್ಮಾಣಗೊಂಡಿತ್ತು ಭಕ್ತರು ಪಾದಯಾತ್ರೆ ಮೂಲಕ ಬಂದು ಶ್ರೀ ಪತ್ರೇಶ್ವರನ ದರ್ಶನ ಪಡೆದು ಹರಕೆ ತೀರಿಸಿಕೊಂಡರು ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ ಅವರು ತಿಳಿಸಿದರು ಅದ್ ಮೂರು ಜಾತ್ರೆ ಏನದ ಅದ್ದೂರಿಯಾಗಿ ನಡಿತೈತಿ ಹೆಚ್ಚಿನ ಭಕ್ತಾದಿಗಳು ಇದಕ್ಕೆ ಹೆಚ್ಚಿನ ಒತ್ತು ಕೊಟ್ಟು ಈ ಭಾಗದ ಜನರು ಜಾತ್ರೆ ಅದ್ದೂರಿಯಾಗಿ ಜಾತ್ರೆನ ಇವತ್ತು ನಿರ್ವಹಿಸ್ತಾರೆ ಈ ಪತ್ರಿ ವನ ಇರೋದ್ರಿಂದ ಇಲ್ಲಿ ಎರಚೋ ಗ್ರಾಮದ ವಿಶೇಷ ಪತ್ರಿ ಬಿಲ್ ಪತ್ರಿ ಅಂದ್ರೆ ಕಾಶಿ ಪತ್ರಿ ಇಲ್ಲಿ ಸಿಗುತ್ತೆ ಕರ್ನಾಟಕದಲ್ಲಿ ಇದಾಗಲ್ಲ ಅಂತ ಪತ್ರಿ ವಿಶೇಷ ಪೂಜೆಕ್ಕೂ ಬರ್ತಾ ಔಷಧಕ್ಕೂ ಬರ್ತಾ ಒಂದು ರೋಗ ರುಜಿ ಆದ್ರೂ ಬರೇ ಬಾಲ್ಯ ತಿಂದು ಇದೊಂದು ಪತ್ರಿ ಇದನ್ನ ಮಾಡ್ಕಂಡ್ರೆ ಯಾವ್ದೋ ರೋಗಗಳಿಗೆ ಬರಲ್ಲೇಶ್ವರಮ್ಮ ಪ್ರತಿ ವರ್ಷ ಈ ವರ್ಷವೂ ನಮ್ಮ ಯರ ಗ್ರಾಮದಲ್ಲಿ ಕನೆಯ ಸೋಮವಾರ ಶ್ರಾವಣ ಸೋಮವಾರ ದಿವಸ ಪತ್ರಪ್ಪನ ಒಂದು ಜಾತ್ರೆಯನ್ನು ಹತ್ತಿರವಾಗಿ ನಡೆಸಲಾಗುತ್ತೆ ಈ ವರ್ಷವೂ ಸಹ ಅದೇ ರೀತಿ ಪಕ್ಕದ ಸುತ್ತಮುತ್ತಿನ ಹಳ್ಳಿಗಳಿಂದ ಜನರು ಬಂದು ಪತ್ರೇಶ್ವರ ಗದ್ದೆಗೆ ತಮ್ಮ ಕಾಯಿ ಕರ್ಪೂರ ನೈವೇದ್ಯವನ್ನು ಮಾಡಿಸಿಕೊಂಡು ಪ್ರಸಾದ ಸ್ವೀಕರಿಸಿಕೊಂಡು ಪುನೀತರಾಗಿದ್ದಾರೆ ಈ ಪತ್ರಿಕನದ ಮಾತ್ವ ಏನಂದರೆ ಇಲ್ಲಿರ್ತಕ್ಕಂಥ ಪತ್ರಿ ಒಂದು ದಿವ್ಯೌಷಧ ಇದು ಒಂದು ಪತ್ರಿಕಾ ಏನದ ಇದು ಆಯುರ್ವೇದಿಕ್ ಒಂದು ಔಷಧ ಅಂತಂದು ಅನೇಕ ಸ್ವಾಮಿಗಳಾಗಲಿ ಮತ್ತು ಆಯುರ್ವೇದಿಕ್ ಪಂಡಿತರ ರೈತರ ಮಾತು ತಿಳಿಸಿಕೊಟ್ಟಿದ್ದಾರೆ ಅನೇಕರು ಈ ಪತ್ರಿಕೆ ಸಸಿಯನ್ನು ಅನೇಕ ಮಠಮಾನ್ಯಗಳು ಮಾನ್ಯಗಳು ಪತ್ರಿ ಬಸವೇಶ್ವರದ ಒಂದು ವಿಶೇಷ ಏನಪ್ಪ ಅಂದ್ರ ಇವರು ಮೂರು ಶರಣರು ಒಬ್ರು ಪತ್ರೇಶ್ವರ ಒಬ್ರು ಬಸವೇಶ್ವರ ಒಬ್ರು ಗುದ್ನೇಶ್ವರ ಪತ್ರೀಶ್ವರನ ಇಲ್ಲೇ ಅವರು ನೀನು ಇಲ್ಲಿ ಧ್ಯಾನ ಮಾಡಪ್ಪ ಅಂತಂದು ಮುಂದೆ ಬಸವೇಶ್ವರರು ಬೆನ್ನಾಗೋಗಿ ಅಲ್ಲಿ ಅವರು ಕುರುವಾಗಿ ಅವ್ರ ಅಲ್ಲೇ ಬೆಳೆದು ಮುಂದೆ ಗುದ್ನೇಶ್ವರರು ಗುದ್ದೆ ಮಠದ ಕುಕೂರು ಬಾಜ ಇರುವ ಮಗಳಿರ್ತ ಗುದ್ದೆ ಮಠದಲ್ಲಿ ನೆಲೆಸಿ ಅಲ್ಲಿ ಸಾವಿರಾರು ಎಕರೆ ಹುಣಸೆ ಮರವನ್ನು ಬೆಳೆದು ಒಬ್ಬ ಅವತ್ತಿನ ಕಲ್ಯಾಣ ಕ್ರಾಂತಿಯಿಂದ ಬಂದಾಗ ಇವರು ಶರಣರು ಈ ಪವಿತ್ರ ಕ್ಷೇತ್ರದ ಬಿಟ್ಟು ಬೇರೆ ಎಲ್ಲಿನೂ ಕೂಡ ಈ ಒಂದು ಪವಿತ್ರ ಪತ್ರಿ ಪತ್ರಿ ಎಲ್ಲಿ ಸಿಗೋದಲ್ಲ ಆಮೇಲೆ ಈ ಪತ್ರಿ ಎಂತಾದಪ್ಪ ಅಂತಂದ್ರ ವಿಶೇಷ ಮೃದು ಆಮೇಲೆ ಕಟ್ ಆಗುವಂತ ಪತ್ರಿ ಅಲ್ಲ ಮಂಗಳವಾರ ಮಧ್ಯಾಹ್ನ ಎರಡು ಗಂಟೆಗೆ ಭಕ್ತರು ಶ್ರೀ ಪತ್ರೇಶ್ವರ ದೇವಸ್ಥಾನದಲ್ಲಿ ಅನ್ನಪ್ರಸಾದ ಸ್ವೀಕರಿಸಿದ ನಂತರ ಭಕ್ತರ ಮಧ್ಯೆ ಹೂವಿನ ಹಡಗಳಿ ಡಾಕ್ಟರ್ ಹಿರಿಯ ಶಾಂತವೀರ ಮಹಾಸ್ವಾಮಿಗಳಿಂದ ಸಂಜೆ ಆರು ಗಂಟೆಗೆ ಅಡ್ಡಪಲ್ಲಕ್ಕಿ ಮಹೋತ್ಸವ ನಡೆಯುವ ಕಾರ್ಯಕ್ರಮದಲ್ಲಿ ಭಕ್ತರು ಪಾಲ್ಗೊಳ್ಳಲಿದ್ದಾರೆ ಶ್ರೀ ಪತ್ರೇಶ್ವರ ದೇವಸ್ಥಾನದ ಆವರಣದಲ್ಲಿ ಬೆಳೆದಿರುವ ಪತ್ರಿವನದಲ್ಲಿ ವಿಶೇಷವಾಗಿ ಭಕ್ತರಿಗೆ ಈ ಬಿಲ್ಲು ಪತ್ರಿ ದಳವನ್ನ ದೇವರ ಪೂಜೆಗೆ ಅಲ್ಲದೆ ಮೈಕೈ ನೋವಿಗೆ ಮನುಷ್ಯನಿಗೆ ಆರೋಗ್ಯಕ್ಕೆ ವನಸ್ಪತಿ ಔಷಧಿಗಾಗಿ ಈ ಬಿಲ್ಲು ಪತ್ರೆ ದಳ ಪರ್ವತನೆಗೊಂಡಿದೆ ಇವಾಗದ ಭಕ್ತರು ಈ ಪತ್ರೆಯನ್ನ ಆತ್ಮಾನುಭಾವನೆಯಿಂದ ಶ್ರೀ ಪತ್ರೇಶ್ವರ ದೇವಸ್ಥಾನಕ್ಕೆ ಬಂದ ಭಕ್ತರು ಬಿಲ್ಲು ಪತ್ರಿ ದಳವನ್ನ ಹರಿದು ತಿನ್ನುತ್ತಾರೆ ಕೆಲವು ಭಕ್ತರು ಪೂಜೆಗಾಗಿ ಕೊಂಡೊಯ್ಯುತ್ತಾರೆ ಈ ಬಿಲ್ವ ಪತ್ರಿ ಸಸಿಗಳು ಈ ಬಿಲ್ಲು ಪತ್ರಿ ಅಷ್ಟೇ ವಿಶೇಷವಾಗಿ ಶಕ್ತಿಶಾಲಿಯಾಗಿದೆ ಇದೇ ಎನ್ನುತ್ತಾರೆ ಅಲ್ಲಿನ ಗ್ರಾಮಸ್ಥರು ಅಂದಪ್ಪ ಕೋಳೂರ ನೈನ್ ಲೈವ್ ನ್ಯೂಸ್ ಕೊಪ್ಪಳ